ನಂಬಂಗಿಲ್ಲ ಮಾಸ್ತರ.
ನಾವು ಕೆಟ್ಟೇ ಇಲ್ಲ, ಆಕಿ ಕೆಟ್ಟಾಳ, ಅದಕ್ಕೆ ನೀ ಇರೋ ಅಂತ ಹೇಳ್ಯಾರ ಅವರು.
ಹೌದಲ್ರಿ?
ಗಂಡ ಕಟ್ಟಿದ್ದು ತಾಳಿ ಕೊಳ್ಳಾಗಿಡ್ಲಿಕ್ಕಂದ್ರೆ ಬೋರ್ಡ್ ಇಲ್ಲದ ಬಸ್ ಹಾಕದ ಬಸ್ ಸ್ಟ್ಯಾಂಡ್ದಾಗ ಎಲ್ಲಾರು ಹತ್ತುದು ಇಳಿಯೋದು ಗಾಡ್ಯಾಗ, ಅದು ಉಪಯೋಗ ಆಗೋಂಗಿಲ್ಲ.
ಅದೇ ಹೆಂಗ್ರಿ? ಹೌದು ಹೌದು.
ಹತ್ತು ನಾ ಹೇಳಾಕತ್ತೀನಿ.
ಹೌದಲ್ರಿ?
ಹಂಗ ಆ ಲೆಕ್ಕಕ್ಕೆ ಬರಬೇಕಾಗಿದ್ರ ವಿಷಯ ಸೂಕ್ಷ್ಮ ಅದ.
ಹೌದು ಹೌದು.
ಅಖಂಡವಾದಂತಹ ಭಗವಂತನ ಸ್ವರೂಪ ಇದು ಹಂಗ ತಿಳಿದುಕೊಂಡು ನಿನಗೆ ಕಟ್ಟ್ಯಾರ.
ಹೌದಲ್ರಿ?
ಈ ಸದ್ ನೋಡು, ತಾಳಿ ಕೊಳ್ಳಾಗದಂದ್ರೆ ಹೆಣ್ಮಗಳ ಲಗ್ನ ಆಗ್ಯದ ತಿಳ್ಕೊತಾರ.
ಹೌದು ಹೌದು.
ನನ್ನ ಕೊಳ್ಳಾಗ ಏನೂ ಇಲ್ಲ.
ಹೌದು.
ಮಾಲಕ ನಾಯಿ ಸಾಕ್ತಾನ, ನಾಯಿ ಕೊಳ್ಳಾಗ ಒಂದು ಪಟ ಕಟ್ತಾನ.
ಹೌದಲ್ರಿ? ಹೌದಲ್ರಿ, ಕಟ್ಟ್ಯಾನ.
ನಾಯಿ ಏನ್ರೆ ಕಟ್ತದ ನಮ್ಗೆ?
ಏ ಅದೇನು ಕಟ್ತದ್ರಿ?
ಹಂಗಿದ್ದಂಗಿದು ಒತ್ತ ಹೇಳಾಕತ್ತೀನಿ ನಾ ಇದು ಏನೂ ಕಟ್ಟಂಗಿಲ್ಲ.
ಹೌದು ಹೌದು.
ಹಂಗ ಆ ವ್ಯವಹಾರಕ್ಕೆ ನೀ ಬಂದೆ ಅಂದ್ರೆ ನಾನು ಜಾಗದಾಗ ಸಾಧಂಗಿಲ್ಲ.
ಹೌದು ಹೌದು.
ನಿನ್ನಿಂದ ಏನೂ ಆಗೇ ಇಲ್ಲ, ಇದು ಒಟ್ಟು ನಾನೇ ಮಾಡಿನಂತ ನಿತ್ತಾಳ ಒಮ್ಮೆ.
ಹೌದಲ್ರಿ? ಹೌದು.
ಏ ನಾನು ಶಕ್ತಿ ಸೀರೆ ಹುಟ್ಟಿರಬಾರ್ದು, ಇವು ಶರೀರ ಅನ್ನುವಂಥದ್ದು ಸೀರೆದ ವ್ಯವಹಾರ ತರಬೇಡ. ಜೀವ ಇಲ್ಲಾರ್ದೆ ಶಕ್ತಿ ಏನು ಮಾಡಿದಳು ಜಗತ್ತಿನಾಗ?
ಹೌದಲ್ರಿ?
ಶರೀರದೊಳಗೆ ಜೀವ ಇಲ್ಲಾರ್ದೆ ಈ ಶಕ್ತಿ ಏನು ಮಾಡಿದಳು ಇಲ್ಲಿ ಭೂಮಂಡಲದೊಳಗೆ ಬಂದು ಅಂತ ನಾ ಹೇಳಿನಿ.
ಹೌದು. ಹೌದು ಹೌದು.
ಅದಕ್ಕೆ ಮತ್ತೆ ಏನ್ರೆ ಬಂದ್ರೆ ಮಾಡಲಿ, ಮಾಡ್ಲಿಕ್ಕೆ ಹಂಗೆ.
ಹೌದಲ್ರಿ?
ರಾವಣಗ ಪಾರ್ವತಿ ತಾಯಿ ಯಾವಾಗ ತಾಯಿಗೆ ಸಹಜ ಮಗ ಬೇಡಿರಬೇಕು ಭವದಾಗ, ಆ ಭಗವಂತನ ಹೆಂಡತಿ ತಾಯಿ ಇದ್ದಂಗ. ಮನೋಹರ ರಾಮಾಯಣ ವಾಲ್ಮೀಕಿ ರಾಮಾಯಣದೊಳಗ ಬರದಿಲ್ಲಿದುವ ಇದು ಒಂದ ಹೊಸ ಸುದ್ದಿ ಹೊಗಶಾಳಿದ ರಾಗ. ರಾಮಾಯಣಕ ರಾಮಾಯಣ ಅಂಥೇಳಿ ಕರೆದಾರ ತಂಗಿ,
ಹೌದು.
ನಿನ್ನ ಸೀತಾಯಣಿ ಅಂತ ಅದಕ್ಕ ಕರೆದಿಲ್ಲ ಅವಾಗ.
ಹೌದು ಹೌದು.
ನಮ್ಮ ಲೇಖಿ ಪ್ರಕಾರ ಹಿಂಗ ಸಂಶಯ ಬಂಧದರಾಗ ನನ್ನ ರಾಮ ಶ್ರೇಷ್ಠ ನೋಡ ಜಗತ್ತದ ಒಳಗ.
ಒಳಗ
ರಾಮ ಮಾತ್ರ ಸೀತನ ಕಿತ್ತ ಅಗರ್ಭಿ ಶ್ರೇಷ್ಠ ಇವನು, ಅವನಿಂದೆ ರಾಮಾಯಣ ತ್ರೇತಾಯುಗದಾಗ. ಮತ್ತೆ ಇದು ಮುಗಿದ ಕೂಡಲೇ ಏನು ಹೆಸರ ನಿಲ್ದುವ, ಹವದು ಯಾರು ಹಡದಾರ ನಿನ್ನ ಭಗವಂತಗ. ಈ ಸೃಷ್ಟಿಯೆಲ್ಲ ಅವನೇ ಮಾಡ್ದ ಗುರುತಿಲ್ಲ ನಿನಗ, ಅದು ಶರೀರ ಮುದುವ ತಂಗಿ ಕೇಳ್ಯಾದವ ಹಿಂಗ.
ಬಾಲ್ಯ ಬಂದ್ರ ಪ್ರಾಯ ಬಂತು, ಪ್ರಾಯ ಬಂದ್ರ ಮುಪ್ಪ ಬಂತು, ಮುಪ್ಪ ಬಂದ್ರ ಸುಡಗಾಡಕ್ಕ ಹೋಯ್ತು ಆವಾಗ. ಆದಿ ಅನಾದಿ ಶೋಧ ಮಾಡು ಈ ಹಾದಿ, ಏ ಬಿಂಬದಿಂದ ತೋರಿಯ ಪ್ರತಿಬಿಂಬ, ನನ್ನ ಬಿಂಬದಿಂದ ತೋರಿಯ ಪ್ರತಿಬಿಂಬ. ಅಂಧಕಾರ ದುಂಧಕಾರ ಕತ್ತಲಿ ಕಾದಂಬರ, ಅಂದಿಗಿಂದಿಗೆ ಈ ಧವ ಸಾಂಬ. ಅಂಧಕಾರ ದುಂಧಕಾರ ಕತ್ತಲಿ ಕಾದಂಬರ, ಅಂದಿಗಿಂದಿಗೆ ಈ ಧವ ಸಾಂಬ. ನಿಗಿಗೆ ಮಾಡಿಕೊಂಡ ಬಳಿಕೆ ಗಂಡಂದರಂಥ ನಮಗ ಅಂದ್ರ ಈಗ ಮಗ್ಗಲು ಕೂತು ಲಗ್ನ ಮಾಡ್ಕೊಂಡಾಗೆ ಗಂಡಂದಾರತ್ತ.
ಹೌದು ಹೌದಲ್ರಿ.
ನಿನ್ನ ಖರೆ ಅನ್ಸದೇನಿದು?
ಏ ನಂಗೇನು ಖರೆ ಅನ್ಸಿಲ್ಲ ಮಾಸ್ತರ್, ನಂಗೇನು ಖರೆ ಅನ್ಸಿಲ್ಲಲ್ರಿ.
ಆ ಇದು ಗಂಡತ್ ಯಾವಾಗ ಅಂದಾರ ಇವಂಗ?
ಯಾವಾಗ ಅಂದಾರ್ರಿ?
ಹುಟ್ಟಿದ ಕೂಡಲೇ ಏನು ಹಡದೆ ತಂಗಿ ಅಂದ ಕೂಡಲೇ ಗಂಡೆ ಅಂದಾರ ಅವಂಗ.
ಹೌದು ಹೌದು.
ಏನು ಗಂಡ ಅಂದ್ರ ಹೆಣ್ಣದಾರ?
ಏ ಗಂಡೆ ಅಂದಾರಲ್ರಿ ಮಾಸ್ತರ್.
ಮತ್ತು ಹಿಂದಗಡ್ಸೇನು ಗಂಡೆ.
ಹೌದ್
ನಿನ್ನ ಯಾವಾಗ ಅಂದಾರ? ಒಮ್ಮೆ ಹೆಣ್ಣ ಒಮ್ಮೆ ಹೆಂಡ್ತಿ ಆಗಿದ್ದೀನಿ.
ಹೌದು ಹೌದಲ್ರಿ.
ಇವ ಹುಟ್ಟಿದ ಕೂಡಲೇ ಇವನು ಎಲ್ಲ ಅವಯವಗಳನ್ನು ನೋಡಿ ಇವ ಗಂಡದಾನ ಅಂತ ಹೇಳ್ಯಾರ ಅವಂಗ.
ಹೌದು ಹೌದು.
ಆದ್ರ ಪ್ರಥಮನು ಗಂಡೆ, ಮತ್ತೆ ಬಂದಾಗ ಮಾಡ್ಕೊಂಡಾಗೂ ಗಂಡೆ ಅದಾನ.
ಹೌದಲ್ರಿ.
ಅದಕ್ಕೆ ಗಂಡ ಅಂತ ಹೆಸರು ಅದ ಒಂದು.
ಹೌದು ಹೌದು.
ನಿನಗೆ ಹೆಣ್ಣ ಮತ್ತು ಹೆಂಡ್ತಿ ಎರಡು ಬರ್ತಾವ ನಿನ್ನ ಹೆಸರ.
ಹೌದು ಹೌದು.
ನೋಡು, ನನಗೆ ಮುಟ್ಟಿ ಹೆಣ್ಣು ಕೆಟ್ಟದ, ಹೆಣ್ಣಿಗೆ ಮುಟ್ಟಿ ಗಂಡು ಕೆಟ್ಟಿಲ್ಲ.
ಹೌದಲ್ರಿ.
ಗಂಡು ಕಟ್ಟಿದ ತಾಳಿ ಕೊಳ್ಳಾಗಿತ್ತಂದ್ರ ಏ ಕರೆಕ್ಟ್ ಇಕ್ಕಿದ ಲಗ್ನ ಆಗ್ಯದ ಅಂತಾರ.
ಏನಾತದ್ರಿ? ಹೌದು ಹೌದು.
ಮತ್ತು ನನ್ನ ಕೂನ ಈಕಿನ ಮೈ ಮ್ಯಾಗ ಅದ, ಮತ್ತು ಈಕಿನ ಕೂನ್ ನನ್ನ ಮೈ ಮ್ಯಾಗ ಏನದ?
ಹೌದಲ್ರಿ. ಹೌದು ಹೌದು.
ಈ ಸದ್ದ ಜೇರ್ ಕರ್ತ ಗಂಡ ಸತ್ತ ತಿಳ್ಕೊ, ಹರಿಕಿನ ತಾರಿ ತಗಿನ ಗುಳ್ದಾಳಿ ತೆಗಿಕಿನ ಬಳಿಯತ್ತ ಹರಿತಾರ.
ಹೌದು ಹೌದು ಹೌದು.
ಜೇರ್ ಕರ್ತ ಈಕಿ ಸತ್ಲ ಅಂದ್ರೆ ಏನು ಹರಿಬೇಕು ನಮ್ಮ ನಮ್ಮ ಅಂದ್ರೆ ಏನು ತೆಗಿಬೇಕಂತ ನಮ್ಮ ಏನಾರ ಹರಿಬೇಕು ತಮ್ಮದು.
ಹೌದಲ್ರಿ. ಹೌದು ಹೌದು. ಹೌದು
ಯಾಕಂದ್ರೆ ಈಕಿ ಸತ್ತು ಕೂಡಲೇ ಅದಕ್ಕೆ ಹೆಂಗ ತಿಳ್ಕೊ, ನಾನು ಇರೋ ತನಕ ನಿನ್ನ ಶ್ರೇಷ್ಠತೆ ಐತಿ, ನಾನು ಸತ್ತ ಬಳಿಕ ಸುದೇಕು ಅಂದ್ರೆ ರಂಡಿ ಸೀರೆ ಅಂತ ನಿನಗೆ ಉಡ್ಸ್ಯಾರ.
ಹೌದು. ಹೌದಲ್ರಿ ಉಡ್ಸ್ಯಾರ.
ನೀ ಸತ್ತ ಬಳಿಕ ಏನಾರ ಉಡ್ಸ್ಯಾರ ಏನು ನನಗೆ?
ಏ ನಮಗೇನು ಉಡ್ಸಿಲ್ಲ ಮಾಸ್ತರ್.
ನೀ ಏನೂ ಉಡ್ಸಕ್ಕಿನ ಅಲ್ಲ, ಬರೇ ಇದ್ದಿದ್ದು ಕಳ್ಕೊಂಡು ಹೋಗಿಕ್ಕಿನಿ ಸುದ್ದಿ ಒಂದು ಸುದ್ದಿ ನಿನ್ನ ಬಲಾಕಿಲ್ಲ.
ಹೌದು ಹೌದು.
ಅದಕ್ಕೆ ಹೆಂಗ ತಿಳ್ಕೊ, ನೀವೊಬ್ಬರಿಗೆ ಇವಾಗ ಕೊಟ್ಟಾವದಾನ ಪರಮಾತ್ಮನ ಸ್ವರೂಪತೆ ತಿಳ್ಕೊಂಡು ಇವ ಯಾವತ್ತೂ ಕೊಟ್ಟಾವದಾನ.
ಹೌದು ಹೌದು.
ಈ ಸದ್ಯ ನೋಡಿ, ಒಂದು ಲಗ್ನ ಮಾಡ್ಕೊಂಡು ಒಂದು ಸ್ವಲ್ಪ ಬಿಡ್ತೀನತ್ತು ಒಬ್ಬಕ್ಕಿಗೆ ಅಂತೀನಿ.
ಏನ್ ಮಾಡ್ತಾರ್ರಿ?
ನನ್ನ ಹೊಟ್ಟಿಗೆ ಏನು ಕೊಡ್ತಿ ಕೊಟ್ಟು ಒಂದು ಮೂರು ಎಕರೆ ಹೊಲ ಹಚ್ಚಿ ನನಗೆ ಬಿಡು ಅಂತ ಹೇಳಕ್ಕಿ.
ಹೌದು ಹೌದು.
ನಮ್ಮ ಗಣಮಗತನನ್ನು ಒಂದು ಎರಡು ಎಕರೆ ಹೊಲ ಕೊಟ್ಟು ಬಿಟ್ಟು ಹೋಗಿ ನನಗತ್ತೆ.
ಏ ನಾವೇ ನಂಬಂಗಿಲ್ಲ ಮಾಸ್ತರ.
ನಾವು ಕೆಟ್ಟೇ ಇಲ್ಲ, ಆಕಿ ಕೆಟ್ಟಾಳ, ಅದಕ್ಕೆ ನೀ ಇರು ಅಂತ ಹೇಳ್ಯಾರ ಅವರು.
ಹೌದಲ್ರಿ.
ಗಂಡ ಕಟ್ಟಿದ್ದು ತಾಳಿ ಕೊಳ್ಳಾಗಿರ್ಲಿಕ್ಕಂದ್ರೆ ಬೋರ್ಡ್ ಇಲ್ಲದ ಬಸ್ ಹಾಕದ ಬಸ್ ಸ್ಟ್ಯಾಂಡ್ದಾಗ ಎಲ್ಲಾರು ಹತ್ತುದು ಇಳಿಯುದು ಗಾಡ್ಯಾಗ, ಅದು ಉಪಯೋಗ ಆಗೋಂಗಿಲ್ಲ ಹತ್ತು ನಾ ಹೇಳಾಕತ್ತೀನಿ.
ಅದೇ ಹೆಂಗ್ರಿ? ಹೌದು ಹೌದು. ಹೌದಲ್ರಿ.
ಹಂಗ ಆ ಲೆಕ್ಕಕ್ಕೆ ಬರಬೇಕಾಗಿದ್ರ ವಿಷಯ ಸೂಕ್ಷ್ಮ ಅದ.
ಹೌದು ಹೌದು.
ಅಖಂಡವಾದಂತಹ ಭಗವಂತನ ಸ್ವರೂಪ ಇದು ಹಂಗ ತಿಳಿದುಕೊಂಡು ನಿನಗೆ ಕಟ್ಟ್ಯಾರ.
ಹೌದಲ್ರಿ.
ಈ ಸದ್ ನೋಡು, ತಾಳಿ ಕೊಳ್ಳಾಗದಂದ್ರೆ ಹೆಣ್ಮಗದ ಲಗ್ನ ಆಗ್ಯದ ತಿಳ್ಕೊತಾರ.
ಹೌದು ಹೌದು.
ನನ್ನ ಕೊಳ್ಳಾಗ ಏನೂ ಇಲ್ಲ.
ಹೌದು.
ಮಾಲಕ ನಾಯಿ ಸಾಕ್ತಾನ, ನಾಯಿ ಕೊಳ್ಳಾಗ ಒಂದು ಪಟ ಕಟ್ತಾನ.
ಹೌದಲ್ರಿ. ಹೌದಲ್ರಿ, ಕಟ್ಟ್ಯಾನ.
ನಾಯಿ ಏನ್ರೆ ಕಟ್ತದ ನಮ್ಗೆ?
ಏ ಅದೇನು ಕಟ್ತದ್ರಿ?
ಹಂಗಿದ್ದಂಗಿದು ಹೊತ್ತು ಹೇಳಾಕತ್ತೀನಿ ಇದು ಏನೂ ಕಟ್ಟಂಗಿಲ್ಲ.
ಹೌದು ಹೌದು.
ಹಂಗ ಆ ವ್ಯವಹಾರಕ್ಕೆ ನೀ ಬಂದೆ ಅಂದ್ರೆ ನಾನು ಜಾಗದಾಗ ಸಾಧಂಗಿಲ್ಲ.
ಹೌದು ಹೌದು.
ನಿನ್ನಿಂದ ಏನೂ ಆಗೇ ಇಲ್ಲ, ಇದು ಒಟ್ಟು ನಾನೇ ಮಾಡಿನಂತ ನಿತ್ತಾಳ ಒಮ್ಮೆ.
ಹೌದಲ್ರಿ. ಹೌದು.
ಏ ನಾನು ಶಕ್ತಿ ಸೀರೆ ಹುಟ್ಟಿರಬಾರ್ದು, ಇವು ಶರೀರ ಅನ್ನುವಂಥದ್ದು ಸೀರೆದ ವ್ಯವಹಾರ ತರಬೇಡ. ಜೀವ ಇಲ್ಲಾರ್ದೆ ಶಕ್ತಿ ಏನು ಮಾಡಿದಳು ಜಗತ್ನ್ಯಾಗ?
ಹೌದಲ್ರಿ.
ಶರೀರದೊಳಗ ಜೀವ ಇಲ್ಲಾರ್ದೆ ಈ ಶಕ್ತಿ ಏನು ಮಾಡಿದಳು ಇಲ್ಲಿ ಭೂಮಂಡಲದೊಳಗೆ ಬಂದು ಅಂತ ನಾ ಹೇಳಿನಿ.
ಹೌದು ಹೌದು ಹೌದು.
ಅದಕ್ಕೆ ಮತ್ತೆ ಏನ್ರೇ ಬಂದ್ರೆ ಮಾಡಲಿ, ಮಾಡ್ಲಿಕ್ಕೆ ಅದು ಹಂಗೆ ಇರಲಿ.
ಹೌದಲ್ರಿ. ಹೌದು ಹೌದು.
ಏ ಮತ್ತೆ ಇದು ಮುಗಿದ ಕೂಡಲೇ ಮತ್ತೊಂದು ವಿಷಯ ತಂದಿಯ.
ಹೌದು.
ಈ ತಾಯಿ ಆಗ್ಬೇಕಾದ್ರ ಕತಿ ಬ್ಯಾರೆ ಆವಾಗ. ತಾಯಿ ಒಳಗು ಫರಕಾದಾವು ಗುರುತಿಲ್ಲ ನಿನಗ, ಇವು ತಗಣಿಯ ತಾಯಿ ತಮ್ಮ ಇದ್ದಂಗ.
ಹಂಗ
ಹೆಣ್ಣಿಗೆ ನೋಡಿ ಗಂಡ ಯಾವತ್ತು ಕರಗತೈತಿ ಅಂತಿದೀಯ, ಕರಗಲಾರ್ದವ್ರ ಹೆಸರ ಹೇಳ್ತೀನಿ ಬರ್ಕೋ ಪಾಟ್ಯಾಗ. ಇಲ್ಲೇ ಬಿಜಾಪುರ ಜಿಲ್ಲಾ ಬಿಜ್ಜರಿಗಿಯ ಒಳಗ ನಮ್ಮ ಸಿದ್ದೇಶ್ವರ ಶ್ರೀಗಳು ಜನಿಸಿದ್ರು ಜಗದಾಗ.
ಏನಾಗದ್ರಿ? ಹೌದು ಹೌದು.
ಹೊಟ್ಟೆ ದುಡ್ಡನೆ ಹಿಡಿಯಲಿಲ್ಲ ಕೈಯಾಗ ತಮ್ಮ, ಮಾಯ ಎಂಬುದು ಇತ್ತು ಇವನ ಮೊಳಕಾಲ ತೆಳಗ.
ಹತ್ತಳಗ
ದುಡ್ಡ ಕೈಯಾಗ ಹಿಡಿಲಿಲ್ಲ, ಏನೂ ಹೊಟ್ಟೆ ಬೇಡಲಿಲ್ಲ, ಹೊಟ್ಟೆ ಸೀರಿ ಸನೇ ಇಲ್ಲ, ಮಾಡುದು ಹ್ಯಾಂಗ?
ಜಿಯ ಜಿಯ ಜಿಯ
ನಿನ್ನಿಂದಯ್ಯ ಮೋಕ್ಷ ಆಗ್ತಿತ್ತಂದ್ರ ಲಗ್ನ ಮಾಡ್ಕೋತಿದ್ರು.
ಹೌದು.
ಹೊಟ್ಟೆ ದುಡ್ಡು ಸಲಿಗೆ ಹಿಡಿಯಲಿಲ್ಲ ಕೈಯಾಗ. ಅಂಗಿಗೆ ಕಿಸೆಯ ಹಚ್ಚಲಾರದೆ ತಿರುಗಿ ಭಾರತದ ಒಳಗ ದಾರಿ ಬಿಟ್ಟವರಿಗೆ ದಾರಿಗೆ ತಂದ ಕೇಳ್ಕೋ ಗುರುಗಳೀಗ. ಯಾಕ್ರಿ ಅಂಗಿಗೆ ಕಿಸೆ ಯಾಕ ಹಚ್ಚಿಲ್ಲ ಅಂತ ಕೇಳಿದಾರ, ನಾ ಹಾಯ್ಕೊಳ್ಳೋ ವಸ್ತು ಹುಟ್ಟಿಲ್ಲ ಜಗತ್ತೇದ ಒಳಗ. ಅದಕ್ಕೆ ನೋಡು ಮಾಯಾ ಎಂಬುದು ಮೆಟ್ಟಿಲೆ ಹೊಡೆದಾರಿವರು.
ಹೌದು
ಒಮ್ಮೆ ವಿದೇಶದಲ್ಲಿ ಪ್ರವಚನ ಹೇಳಿ ಬರುವಾಗ
ಹೌದು ಹೌದು.
ಚಕೆಂದರ ಬಂದು ಎಲ್ಲರಿಗೆ ಚಕ್ಕ ಮಾಡ್ತಾನ. ಆವಾಗ ಎಲ್ಲರೂ ಬೆಳಿ ಬಂಗಾರ ತುಂಬಿದ್ರು ಈ ಸುಟಿಗೆ ಸದ ಒಳಗ. ಸಿದ್ದೇಶ್ವರ ಸ್ವಾಮಿ ಪಾಳೆ ಬಂತು, ಚಕೆಂದರ ಬಂದ, ನಿಮ್ಮ ಸುಟಿಗೆ ಚಾವಿ ಕೊಡರಿ ಅಂದ. ಆವಾಗ ಸಿದ್ದೇಶ್ವರ ಸ್ತ್ರೀಗಳಂದ್ರು, ಏನು ಹುಚ್ಚಾದಿದೋ ನೀನು, ನಾನು ಬಂದೋಬಸ್ತ ಚಾವಿ ಹಾಕಿ ಬಂದಿನಿ ಜಗದಾಗ, ನನ್ನ ಸುಟಿಗೆ ಸಕ್ಕ ಚಾವಿನೇ ಇಲ್ಲ ನೋಡ್ಕೋ.
ಹೌದು.
ಆವಾಗ ಆ ಸುಟಿಗೆ ತಗದ ನೋಡ್ತಾನ ತಮ್ಮ ಇತ್ತು ಹ್ಯಾಂಗ. ಸುಟಿಗೆ ತೆರೆದ ನೋಡುದ್ರ ಒಳಗ ಅಷ್ಟಗಂಧ ಈ ಬತ್ತಿ ಉಂಡಿ ಅಷ್ಟೇ ಇತ್ತು. ಚಕಂದರ ಪಾದ ಹಿಡದ ಗುರವೀಗ. ಆಸೆ ಎಂಬುದು ಅಳಿದು ಮೂಲಿ ಒಳಗ ಕಟ್ಟಿ ಒಗದು.
ಹೌದು.
ಇವರು ಪ್ರವಚನ ಹೇಳಿ ತಮ್ಮ ತಂದರ ದಾರಿಗ. ಇಂಥವ್ರಿಗೆ ನಿನ್ನ ಸಿರಿಯೇನ ಮಾಡ್ಬೇಕಾವಾಗ ಈ ಬೆಣ್ಣಿನೇ ಕರಗಲಿಲ್ಲ ನಿನ್ನ ಬೆಂಕಿಯ ಒಳಗ. ಹೆಣ್ಣಿಗೆ ನೋಡಿದ್ರ ಕರಗ್ತದಂತ ಲೇಖ ನನಗ ಹೇಳಿದ್ದೀಯ, ನಿನ್ನ ಹೆಣ್ಣಿಗೆ ಬೆಂಕಿ ಇವರು ಹಚ್ಚಾರ ಆವಾಗ.
ಹುಬ್ಬಳ್ಳಿಯ ಸಿದ್ಧಾರೂಢರು ಮದುವೆಯ ಮಾಡಿಕೊಳ್ಳಿಲ್ಲ.
ಹೌದ್.
ಈ ಇದ್ಯಾಸಿರಿಗೆ ತಮ್ಮ ಯಾಕ ಬೇಕು ಅವರೀಗ? ಸುಮ್ಮನೆ ತೆಲಿಯ ಜಾಡಸಬ್ಯಾಡ ನೋಡೋ ರಾತ್ರ್ಯಾಗ, ನನಗ ಓಡಾಡಿ ದನ ಕಾಯ್ತಿ ಅಂತಿದಿ ಮಂದ್ಯಾಗ. ಹೇಳಿ ಕೇಳಿ ಒರ್ನ ಅಲ್ಲ ಮಸಿಬಿಯ ನಾಳದಾಮ, ತಿಳ್ಕೊಂಡ ಹೋಗು ನೀನು ಇಂದಿನ ರಾತ್ರ್ಯಾಗ. ಮಹಾತ್ಮರಿಗೆ ಮಾಯಾ ಎಂಬುದು ಮೊಳಕಾಲ ತಳಗ ತಂಗಿ, ಇದು ಅಜ್ಞಾನಿಗಳಿಗೆ ತಿಳಿಯುವುದಿಲ್ಲ ಭವದಾಗ. ಶಬ್ದ ಬಿಟ್ರ ದಾರಿ ಬಿಟ್ಟವ ಬರಬೇಕು ದಾರೀಗ, ಹತ್ತಕ ಒಬ್ಬರೇ ಶಾಣೆ ಆಗಬೇಕು ಊರಾಗ. ಅದಕ್ಕೆ ನನಗೆ ಮಾಡ್ಕೊಂಡ ಬಳಕೆ ನಿನಗೆ ಮೋಕ್ಷ ಆಗ್ತದ, ನೀ ಯಾಕಂದ್ರೆ ನನ್ನ ನಾ ಶ್ರೇಷ್ಠವಾದಂಥ ಕೆತ್ತ ಅವ್ರು ಹೇಳ್ಯಾರ.
ಹೌದಲ್ರಿ ಹೇಳ್ಯಾರ.
ಎಷ್ಟೋ ಮಂದಿ ಲಗ್ನ ಮಾಡ್ಕೊಂಡಿಲ್ಲ.
ಹೌದ್ ಹೌದ್.
ಇದೇ ನಮ್ಮ ಬಿಜಾಪುರ ಸಿದ್ದೇಶ್ವರ ಸ್ತ್ರೀಗಳು ಮತ್ತು ಎಷ್ಟೋ ಮಂದಿ ಹೆಣ್ಣು ಮಕ್ಕಳು ಪ್ರವಚನ ಕೇಳ್ತಿದ್ರು, ಗಂಡು ಮಕ್ಕಳು ಪ್ರವಚನ ಕೇಳ್ತಿದ್ರು.
ಹೌದ್ ಹೌದ್.
ಮತ್ತು ಅವರು ಲಗ್ನ ಮಾಡ್ಕೊಂಡ್ರೆ
ಏ ಮಾಡ್ಕೊಂಡಿಲ್ಲಲ್ರಿ ಮಾಸ್ತರ್.
ಅದಕ್ಕೆ ಹೇಳ್ಯಾರ ಅವರು, ಉರ್ದುದೊಳಗೆ ಹೇಳ್ತಾನ, ಶಾದಿ ಕರ್ನಾ ಸುನ್ನತ್ ಸುನ್ನತ್ ಹೈ ಫರ್ಜ್ ನೈ ಅಂತ.
ಏನ್ ಹೇಳ್ತಾರ್ರಿ? ಹೌದ್ ಹೌದ್.
ಮದ್ವೆ ಮಾಡ್ಕೋಬೇಕು ಅಂತ ಇಲ್ಲ, ನಿನಗೆ ಇಷ್ಟ ಬಂದ್ರೆ ಮಾಡ್ಕೋಬೋದು, ಇಲ್ಲಿಕಂದ್ರೆ ಬಿಡ್ಬೋದು ಅಂತ ಕುರಾನ್ ಹೇಳ್ತತಿ.
ಹೌದ್. ಹೌದ್.
ಈಗಿದ್ರೆ ನಾನು ಮಾಡ್ಕೊಂಡಾಗೆ ಮೋಕ್ಷ ಆಕೈತೆ ಈಕಿ ಹೇಳ್ತಾ.
ಹೌದಲ್ರಿ.
ನೀ ಅಂದ್ರೆ ಹ್ಯಾಂಗೆ ಹೇಳೇನ, ಇದು ಒಂದು ಗಟಾರ ನೀರಿದ್ದಂಗೆ.
ಹೆಂಗ್ರಿ? ಹೌದ್ ಹೌದ್.
ಈ ಗಟಾರ ನೀರಿನೊಳಗೆ ಪಾರಮಾರ್ಥದ ಒಂದು ದುಡ್ಡು ಬಿದ್ದದ.
ಹೌದ್.
ಗಟಾರದೊಳಗೆ ಇಟ್ಟು ನೀರು ಹಾಕಿದ್ರೆ ಸ್ವಚ್ಛ ಆಕದ ಅನ್ನೋದು.
ಏ ಅದೇಂಗ ಆಗ್ತದ್ರಿ ಮಾಸ್ತರ್?
ಮ್ಯಾಗಿಂದ ಹೊಲಸು ಬಂದು ಮತ್ತೆ ಅದ್ರ ಮ್ಯಾಗೆ ಕುಂದಿರ್ತದ.
ಹೌದ್ ಹೌದ್.
ಒಂದು ಟ್ಯಾಂಕರ್ ನೀರು ಸುರು ನೀ ಗಟಾರದೊಳಗಿಟ್ಟ, ಮತ್ತು ಗುರು ಕರುಣೆ ಅನ್ನುವಂಥದ್ದು ಆಯ್ತಂದ್ರೆ ಆ ದುಡ್ಡು ಮೇಲೆತ್ತಿ ಬರೀ ಒಂದು ಗ್ಲಾಸ್ ನೀರು ಹಾಕಿ ಸ್ವಚ್ಛ ಆಕದ.
ಹೌದ್. ಹೌದಲ್ರಿ.
ಯಾಕಂದ್ರೆ ಗರ ಗಟಾರ ಬಿಟ್ಟು ಹೊರಗೆ ಬರ್ಬೇಕದ.
ಹೌದ್ ಹೌದ್.
ಈಕೆ ಹಂಗೆ ಆ ಗಟಾರದಾಗೆ ಹೊಕ್ಕೊಂಡು ಕೂತಾಳ. ಅದಕ್ಕೆ ಇದು ಯಾವಾಗ ಸ್ವಚ್ಛ ಆಗ್ಬೇಕದು ಇರೋದಾಗ?
ಹೌದಲ್ರಿ. ಹೌದ್ ಹೌದ್.
ಹಂಗೇನು ಸ್ವಚ್ಛ ಆಗಂಗಿಲ್ಲ ಅಂತ ನಾ ಹೇಳ್ತೀನಿ. ಒಳಗಿಟ್ಟು ನೀರು ಹಾಕಬೇಡ, ಮ್ಯಾಗ ತೆಗಿಯೋದಕ್ಕೆ.
ಹೌದ್.
ಅದಕ್ಕೆ ಹೇಳಿದಾರ ಅವರು, ಇನ್ನಿನ್ನ ಭಗವಂತ ಅಂದ್ರೆ ಹೆಂಗ ಅದಾನ, ಯಾರಿಗೆ ಕಾಣ್ತಾನಂತ ಅವ್ರು ಕೇಳ್ಯಾರ.
ಹೌದಲ್ರಿ ಕೇಳ್ಯಾರ.
ಅದಕ್ಕೆ ನಮ್ಮ ವಿಶ್ವಗು ಜ್ಯೋತಿ ಆದಂತಹ ಗುರು ಬಸವೇಶ್ವರ ಹೇಳ್ತಾರೆ, ವೇದ ಪ್ರಿಯನು ಶಿವನಲ್ಲ, ವೇದ ಪ್ರಿಯನು ಶಿವನಲ್ಲ, ನಾದ ಪ್ರಿಯನು ಶಿವನ್ ನಮ್ಮವರು, ನಾದ ಪ್ರಿಯನು ಶಿವನಲ್ಲ, ಭಕ್ತಿಯ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ.
ಏನ್ ಹೇಳ್ತಾರ್ರಿ? ಹೌದ್ ಹೌದ್. ಹೌದಲ್ರಿ. ಹೌದ್ ಹೌದ್.
ಯಾರು ಭಕ್ತಿ ಮಾಡ್ಯಾನ ಅಂಥವ್ರಿಗೆ ನನ್ನ ಭಗವಂತ ಕಂಡಾನ.
ಹೌದ್.
ಯಾರು ಭಕ್ತಿ ಮಾಡಿಲ್ಲ ಅವರು ಮೋಕ್ಷವನ್ನು ಕಂಡಿಲ್ಲ ಅಂತ ಹಿಂಗ.
ಹೌದಲ್ರಿ ಹೇಳ್ಯಾರ.
ನಾವೇ ದುಡಿದು ನಾವೇ ಊಟ ಮಾಡಿದ್ದೀವಿ, ಈ ದೇವ್ರು ಏನು ಕೊಡ್ತಾನಂತ ನೀ ಹೇಳಿದಿ.
ಹೌದಲ್ರಿ.
ಎಷ್ಟೋ ಹುಲಿ, ಚಿರುಚ್, ಶಾರ್ದೂಲ್ ಅನೇಕ ಮೃಗ ಪ್ರಾಣಿಗಳನ್ನು ಜಗತ್ತಿನಾಗ ಅದಾವು.
ಹೌದ್ ಹೌದ್.
ಯಾವ ದುಡಿದು ಊಟ ಮಾಡಂಗಿಲ್ಲ ಅವು.
ಹೌದಲ್ರಿ.
ಯಾಳಕ್ಕೆ ಸರಿಯಾಗಿ ಭಗವಂತ ಅವಕ್ಕೆ ಅನ್ನ ನೀರು ಕೊಟ್ಟಾನೆ.
ಹೌದ್.
ಒಂದು ಪ್ರಾಣಿ ಹೊಡಿಲಾರ್ದೆ ಒಂದು ಬದುಕಂಗಿಲ್ಲ ಜಗತ್ತಿನಾಗ.
ಹೌದಲ್ರಿ.
ಮತ್ತು ಅವಕ್ಕೆ ಯಾರು ಅನ್ನ ನೀರು ಹಾಕ್ಯಾರ?
ಹೌದ್ ಹೌದ್.
ನಮ್ಮ ಮನ್ಯಾಗ ನಾವು ಜ್ವಾಳ ಎಲ್ಲ ಚೀಲಗಟ್ಟಲೆ ಇಟ್ಕೊಂಡು ಕೂತೀವಿ.
ಹೌದ್.
ಆ ಹಕ್ಕಿ ಪಕ್ಷಿ ಗುಬ್ಬಿಗಳಿಗೆ ಯಾರು ಹಾಕ್ಯಾರನ್ನ, ಯಾರು ದಿನ ಒಯ್ದು ಹಾಕಿ ಬರಾಕತ್ತಾರನ್ನ?
ಹೌದ್.
ಭಗವಂತ ಅವಕ್ಕೂ ಸಲುವೇನಿಲ್ಲ.
ಹೌದಲ್ರಿ.
ಅದಕ್ಕೆ ಹೇಳಾನ, ಗುಡ್ಡದೊಳಗೆ ಇದ್ದಂಥ ದೊಡ್ಡ ದೊಡ್ಡ ಮರಗಳಿಗೆಲ್ಲ ಕಟ್ಟಿ ನೀರು ಹಾಕ್ತಾನ ಸೃಷ್ಟಿ ಈಶ್ವರ ಅಂತ.
ಹೌದ್.
ನಮ್ಮ ಮನೆ ಮುಂದಿನ ಗಿಡಕ್ಕೆ ನಾವು ನೀರು ಹಾಕ್ತೀವಿ, ದೊಡ್ಡ ದೊಡ್ಡ ಗುಡ್ಡದೊಳಗಿನ ಗಿಡಗಳಿಗೆ ಸಾಕ್ಷಾತ್ ಭಗವಂತ ಕಟ್ಟಿ ನೀರು ಹಾಕ್ತಾನ ಅವಕ್ಕಂತ ಕವಿ ಉಲ್ಲೇಖ ಮಾಡ್ತಾನ.
ಹೌದಲ್ರಿ ಮಾಡ್ಯಾರ.
ಹಂಗ ಅವಕ್ಕೆಲ್ಲ ಶ್ರೇಷ್ಠತೆಯನ್ನು ಪಡೆದವ.
ಹೌದ್ ಹೌದ್.
ನಮ್ದು ಬೇರೆ, ಆ ಭಗವಂತ ಮಾಡುವಂತಹ ಕರ್ತನೇ ಬೇರೆ.
ಹೌದ್.
ಬಾಲ್ಯ ಬತ್ತಂದ್ರೆ ಪ್ರಾಯ, ಪ್ರಾಯ ಬತ್ತಂದ್ರೆ ಮುಪ್ಪ, ಮುಪ್ಪ ಬತ್ತಂದ್ರೆ ಸುಡಗಾಡಿಗೆ ಹಾಕೊಂಟದಿದೆ. ರಗರ್ ಶ್ರೀಮಂತರಾದ್ರ ಒಬ್ಬೊಬ್ಬರು ಮೂರು ಮೂರು ತಲೆ ಕೂತು ತಿಂದ್ರು ಅವ್ರ ಶ್ರೀಮಂತಿಗೆ ಸವ್ಯಾಂಗಿಲ್ಲ.
ಹೌದಲ್ರಿ. ಹೌದ್. ಹೌದ್.
ಆದರೂ ಬಾಲ್ಯ ಪ್ರಾಯ ಮುಪ್ಪ ಇವು ಮೂರು ಬಿಟ್ಟೇ ಇಲ್ಲ.
ಹೌದಲ್ರಿ.
ಬತ್ತಂದ್ರೆ ಇದು ಹಂಗೆ ಸುಡುಗಾಡ ಕಡೆ ಮೋತಿ ಮಾಡೇ ಬಿಟ್ಟದ. ಅದಕ್ಕೆ ಹೇಳ್ಯಾರ ಅವರು, ಇದು ಬರೋದಕ್ಕೆಲ್ಲ ಆ ಭಗವಂತನಿಗೆ ಕೂಡ್ಕೋ ಅಂತ ಮುಂದೆ ಯಾವ ಪ್ರಕಾರ ದತ್ತಾಂಶ ಶಾಸ್ತ್ರತೆ.
ಹೌದ್.